ಕೊಡಗಿನಲ್ಲಿ 2 ದಿನಗಳಿಂದ ಮಳೆ ಅಬ್ಬರಿಸಿದೆ. ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಆದರೆ ರಜೆ ವಿಚಾರದಲ್ಲಿ ಅಧಿಕಾರಿಗಳ ದಿಢೀರ್ ನಿರ್ಧಾರ ವಿದ್ಯಾರ್ಥಿಗಳನ್ನು ಹಾಗೂ ಪೋಷಕರನ್ನ ಗೊಂದಲಕ್ಕೀಡು ಮಾಡಿದೆ. ರಜೆ ಘೋಷಣೆಯ ವಿಚಾರದಲ್ಲಿ ಅಧಿಕಾರಿಗಳ ಗೊಂದಲದ ನಿರ್ಧಾರದ ಕುರಿತ ಒಂದು ಸ್ಟೋರಿ ನಿಮ್ಮ ಕೊಡಗು ಚಾನೆಲ್ನಲ್ಲಿ. ಕೊಡಗಿನಲ್ಲಿ ಮುಂದುವರಿದ ಭಾರೀ ಮಳೆ. ಮಳೆ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ತಾಲೂಕು ವ್ಯಾಪ್ತಿಯಲ್ಲಿ ರಜೆಗೆ ಅವಕಾಶ ನೀಡಿರೋದು ಗೊಂದಲಕ್ಕೆ ಕಾರಣ. ಮುಂಜಾನೆ 8 ಗಂಟೆಯ ನಂತರ ರಜೆ ಘೋಷಣೆ. ಅಧಿಕಾರಿಗಳ ಎಡವಟ್ಟಿನ ನಿರ್ಧಾರಕ್ಕೆ ಪೋಷಕರ ಆಕ್ರೋಶ. ಹೌದು, ಕೊಡಗು ಜಿಲ್ಲೆಯಲ್ಲಿ ಆರಿದ್ರ ಮಳೆ ತುಸು ಹೆಚ್ಚಾಗೇ ಬರ್ತಾ ಇದೆ. ಮಳೆ ಹೆಚ್ಚಾಯಿತು ಅಂತ ಮುನ್ನೆಚ್ಚರಿಕಾ ಕ್ರಮವಾಗಿ ಕೊಡಗು ಕ್ಷೇತ್ರ ಶಿಕ್ಷಣ ಇಲಾಖೆ ಮಕ್ಕಳಿಗೆ ರಜೆ ಘೋಷಿಸಿದೆ. ರಜೆ ಸಿಕ್ತಲ್ಲ ಅಂತ ವಿದ್ಯಾರ್ಥಿಗಳಿಗೆ ಖುಷಿ ಒಂದು ಕಡೆಯಾದ್ರೆ, ಇಲ್ಲಿ ಅಧಿಕಾರಿಗಳು ರಜೆ ನೀಡುವಂತೆ ತೆಗೆದುಕೊಂಡ ನಿರ್ಧಾರ ಎಡವಟ್ಟು ಮಾಡಿದ್ದು ಪೋಷಕರು ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಇಲ್ಲಿಯವರೆಗೆ ಕೊಡಗು ಜಿಲ್ಲಾಧಿಕಾರಿಗಳು ಮಾಹಿತಿ ತರಿಸಿಕೊಂಡು ಪರಿಸ್ಥಿತಿ ಅವಲೋಕಿಸಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿದ್ರೆ ಇಲ್ಲಿ ಯಾವುದೇ ಗೊಂದಲವಾಗ್ತಿರಲಿಲ್ಲ. ಇಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಆಯಾಯ ತಾಲೂಕಿನಲ್ಲಿ ಮಳೆಯ ತೀವ್ರತೆಯನ್ನ ನೋಡಿಕೊಂಡು ರಜೆ ನೀಡಲು ಆದೇಶ ಕೊಟ್ಟಿರೋದೇ ಇಲ್ಲಿ ದೊಡ್ಡ ಸಮಸ್ಯೆ ಆಗಿರೋದು. ನಿನ್ನೆ ಮಳೆ ಹೆಚ್ಚಾಗಿದೆ ಎಂದು ಸೋಮವಾರಪೇಟೆಯ ಕ್ಲಸ್ಟರ್ ಮಟ್ಟದ ಶಾಲೆಗಳಿಗೆ ರಜೆ ನೀಡಲಾಗಿತ್ತು. ಇಂದು ಆಯಾಯ ತಾಲೂಕು ಬಿಇಒಗಳು ಮಳೆಯನ್ನ ನೋಡಿಕೊಂಡು ರಜೆ ನೀಡಿದ್ದಾರೆ. ಅದು ಬೆಳಗ್ಗೆ 8 ಗಂಟೆಯ ನಂತರ. ಇದು ಎಲ್ಲರಿಗೂ ಗೊಂದಲಕ್ಕೂ ಹಾಗೂ ಸಮಸ್ಯೆಗೆ ಎಡೆ ಮಾಡಿಕೊಟ್ಟಿದೆ. ಗ್ರಾಮೀಣ ಭಾಗದಿಂದ ಬಂದ ಸಾಕಷ್ಟು ವಿದ್ಯಾರ್ಥಿಗಳು ಶಾಲೆಗೆ ಬಂದು ಪುನಃ ಮನೆಗೆ ತೆರಳಿರುವ ದೃಶ್ಯ ಕಂಡುಬಂತು.
ಇವತ್ತಿನ ದಿನ ಕೊಡಗು ಜಿಲ್ಲೆಯಲ್ಲಿ ಏನು ಮಳೆ ಹಿನ್ನೆಲೆಯಲ್ಲಿ ರಜಾ ಘೋಷಣೆಯ ವಿಚಾರದಲ್ಲಿ ಒಂದು ಅವಾಂತರ ಸೃಷ್ಟಿಯಾಗಿದೆ. ಇದು ಕೊಡಗಿನ ಬಹಳಷ್ಟು ಪೋಷಕರಲ್ಲಿ ಇವತ್ತು ಒಂದಿಷ್ಟು ಕನ್ಫ್ಯೂಷನ್ ಕೂಡ ಕ್ರಿಯೇಟ್ ಮಾಡಿದೆ. ಏನು ಅಂತ ಹೇಳಿದರೆ, ಕೊಡಗಿನಲ್ಲಿ ಈ ಸಾಧಾರಣವಾಗಿ ಮಕ್ಕಳುಗಳು ಬೆಳಿಗ್ಗೆ 6 ಗಂಟೆಗೆ ಮನೆ ಬಿಡ್ತಾರೆ, 7, 7:30ಗೆಲ್ಲ ಬಸ್ ಹತ್ತುತ್ತಾರೆ, 8:30ರಿಂದ 9 ಗಂಟೆಗೆ ಒಂದು ಮಡಿಕೇರಿ ಅಂತ ಊರಿನಲ್ಲಿ ಅವರ ಶಾಲೆಗಳಿಗೆ ಅವರು ಬಂದು ತಲುಪಿರ್ತಾರೆ. ಆದರೆ ಇವತ್ತು ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಕೊಡಗಿನ ಅಧಿಕಾರಿಗಳು ಕೆಲವು ಭಾಗದಲ್ಲಿ ಬೆಳಿಗ್ಗೆ 8 ಗಂಟೆಗೆ ಮತ್ತು ಇನ್ನು ಕೆಲವು ಭಾಗದಲ್ಲಿ 8:30 ಗಂಟೆ ಸಮಯದಲ್ಲಿ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಅದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದರೆ, ಈ ನಮ್ಮ ಅಧಿಕಾರಿಗಳು ಎಷ್ಟು ಬುದ್ಧಿವಂತರಿದ್ದಾರೆ ಕೊಡಗಿನಲ್ಲಿ ಅಂತ ಹೇಳಿದರೆ, ಮೊದಲು PUC ವಿದ್ಯಾರ್ಥಿಗಳಿಗೆ ಮೊದಲು ರಜೆ ಘೋಷಣೆ ಆಗುತ್ತೆ. ಅದು ಘೋಷಣೆ ಆಗಿ ಒಂದು ಅರ್ಧ ಗಂಟೆ ಕಳೆದ ಮೇಲೆ ಮತ್ತೆ ಸಣ್ಣ ಮಕ್ಕಳಿಗೆ ಇವರು ಶಾಲೆಗೆ ರಜೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಇವರು ರಜೆ ಘೋಷಣೆ ಮಾಡುವಷ್ಟರಲ್ಲಿ ಬಹುತೇಕ ಈ ಗುಡ್ಡಗಾಡು ಜಿಲ್ಲೆ ಏನಿದೆ ಕೊಡಗು, ಇದು ಬೇರೆ ಬೇರೆ ಹಳ್ಳಿಗಳಿಂದ, ಕುಗ್ರಾಮಗಳಿಂದ, ಈ ಮೊಬೈಲ್ ನೆಟ್ವರ್ಕ್ಗಳು ಮತ್ತು ಕರೆಂಟ್ ಇಲ್ಲದಂಥ ಊರಿಂದ, ಸಮಸ್ಯೆ ಇರುವಂಥವರ ಊರಿಂದ ಬಂದಂಥ ವಿದ್ಯಾರ್ಥಿಗಳು ಅವರವರ ಶಾಲೆ ಗೇಟ್ ಹತ್ರ ಬಂದು ತಲುಪಿದಾಗ ರಜೆ ಅಂತ ಹೇಳ್ಕೊಂಡು ಎಲ್ಲ ವಾಪಸ್ ಹೋಗುವಂಥ ಒಂದು ಅವಾಂತರ ಮತ್ತು ಸಮಸ್ಯೆ ಸೃಷ್ಟಿಯಾಗಿದೆ. ಈ ಹಿಂದೆ ಏನಾಗ್ತಿತ್ತು, ಕೊಡಗಿನಲ್ಲಿ ಜಿಲ್ಲಾಧಿಕಾರಿಗಳು ಏನೊಂದು ರಜೆ ಘೋಷಣೆ ಮಾಡ್ತಾ ಇದ್ರು, ಆಗ ಎಲ್ಲವೂ ಸರಿ ಇತ್ತು. ಈಗ ಏನು ಮಾಡಿದ್ದಾರೆ, ಕ್ಷೇತ್ರ ಶಿಕ್ಷಣ ಅಂದರೆ BEOಗಳ ವ್ಯಾಪ್ತಿಗೆ ನೀವು ರಜೆ ಘೋಷಣೆ ಮಾಡಿ ಅಂತ ಹೇಳ್ಬಿಟ್ಟು ಈ BOಗಳು ನಮಗೆ ನಿಜವಾಗ್ಲೂ ಸಂಶಯ ಇದೆ. ಏನಂತಂದರೆ, ಶಾಲಾ ಮಕ್ಕಳು ಬೆಳಿಗ್ಗೆ 6 ಗಂಟೆಗೆ ಎದ್ದು ಶಾಲೆಗೆ ಹೊರಟ್ರೆ ಬಹುಶಃ ಈ ಅಧಿಕಾರಿಗಳೆಲ್ಲ ಬಹುಶಃ ಬೆಳಿಗ್ಗೆ 8 ಗಂಟೆಗೆ ಅವರ ಹಾಸಿಗೆಯಿಂದ ಎದ್ದೇಳ್ತಾರೆ ಅಂತ ಕಾಣುತ್ತೆ. ಹಾಗಾಗಿ 8 ಗಂಟೆಯಿಂದ ಹಾಸಿಗೆಯಿಂದ ಎದ್ದುಬಿಟ್ಟು ಇವರು 8:30ಗೆ ಇವತ್ತು ಶಾಲೆಗಳಿಗೆ ರಜೆ ಅಂತೇಳಿ ಇವರು ಆದೇಶವನ್ನು ಹೊರಡಿಸಿದ್ದಾರೆ ಅಂತೇಳಿ. ಹಾಗಾಗಿ ಕೊಡಗಿನ ನಾಗರಿಕರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಏನೊಂದು ರಜೆ ಘೋಷಣೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ಸೃಷ್ಟಿಸ್ತಾ ಇದೆ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗಳಿಗೂ ಕೂಡ. ಆದರೆ ಕೆಲವು ಶಾಲೆಗಳು ಇಂಥ ಸಮಯದಲ್ಲಿ ಇವತ್ತು ಕೊಡಗಿನಲ್ಲಿ ದುರಹಂಕಾರವನ್ನು ಪ್ರದರ್ಶಿಸಿದ ಹೇಳಬೇಕು. ಯಾಕೆಂತಂದರೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, BOಗಳು ರಜೆ ಘೋಷಿಸಿದ್ರು ಕೂಡ ಕೆಲವು ಶಾಲೆಗಳು ಇಲ್ಲ, ನಾವು ರಜೆ ಕೊಡೋದಿಲ್ಲ ಅಂತೇಳಿ ಸರ್ಕಾರದ ಆದೇಶವನ್ನು ಧಿಕ್ಕರಿಸುವ ಒಂದು ಧಾರ್ಷ್ಟ್ಯವನ್ನು ಕೂಡ ತೋರಿಸಿದೆ. ಅವರ ಮೇಲೆ ಕೂಡ ಕ್ರಮ ಆಗಬೇಕು. ಹಾಗೂ ಕೊಡಗಿನ ಎಲ್ಲ ಪೋಷಕರ ಪರವಾಗಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಸರ್, ಹಿಂದೆ ಕೊಡಗಿನಲ್ಲಿ ಹೇಗಿತ್ತು ಅದೇ ರೀತಿ ತಾವೇ ಆಯಾಯ ತಾಲೂಕಿಗೆ ಮಳೆಯ ಒಂದು ಪ್ರಮಾಣವನ್ನು ನೋಡಿಕೊಂಡು ರಜೆ ಘೋಷಣೆ ಮಾಡುವಂಥ ಕೆಲಸ ಮಾಡಿ. ದಯವಿಟ್ಟು ತಮ್ಮಲ್ಲಿರುವಂಥ ಈ ಸೋಮಾರಿ ಅಧಿಕಾರಿಗಳು 8 ಗಂಟೆಗೆ, 8:30 ಗಂಟೆಗೆ ಇವರು ಅವರವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಜೆಗಳನ್ನು ರಜದ ಆದೇಶವನ್ನು ಹೊರಡಿಸ್ತಾ ತುಂಬ ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದ್ದಾರೆ. ದಯವಿಟ್ಟು ಪೋಷಕರ ಈ ಸಮಸ್ಯೆಯನ್ನು ತಾವು ಪರಿಗಣಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಕೊಡಗು ಜಿಲ್ಲೆಯಲ್ಲಿ 8 ಗಂಟೆಯ ನಂತರ ಅಧಿಕಾರಿಗಳು ಶಾಲೆಗೆ ರಜೆ ನೀಡಿರುವುದಕ್ಕೆ ಪೋಷಕರು ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಿನ ಆಕ್ರೋಶ ವ್ಯಕ್ತವಾಗುತ್ತಿದೆ. ಕೊಡಗು ಹೇಳಿ ಕೇಳಿ ಗುಡ್ಡಗಾಡು ಪ್ರದೇಶ, ಇಲ್ಲಿ ಸಂಪರ್ಕ ಬಹಳ ಕಷ್ಟ. ಆದರೂ ಮಳೆಗಾಲದ ಸಮಯದಲ್ಲಿ ಕೊನೆಯ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ರಜೆ ನೀಡಲಾಗಿದೆ. ಗ್ರಾಮೀಣ ಭಾಗದಿಂದ ಬರುವ ವಿದ್ಯಾರ್ಥಿಗಳು ಮುಂಜಾನೆ 7 ಗಂಟೆಗೆ ಮನೆ ಬಿಟ್ಟು 9 ಗಂಟೆಗೆ ನಗರದ ಶಾಲೆಯನ್ನ ತಲುಪ್ತಾರೆ. ಈ ಸಮಯದ ನಡುವೆ ರಜೆ ಘೋಷಣೆ ಮಾಡಿರೋದಕ್ಕೆ ವಿದ್ಯಾರ್ಥಿಗಳು ಏನು ಮಾಡಬೇಕು? ಇನ್ನು ಶಾಲಾ ವಾಹನಗಳು ಕೂಡ ಮುಂಜಾನೆ ಹೊರಟು ವಿದ್ಯಾರ್ಥಿಗಳನ್ನ ಕರೆತರಲು ಬಂದಿರುತ್ತೆ. ಹೀಗೆಲ್ಲ ಇರುವಾಗ ಕೊನೆಯ ಕ್ಷಣದಲ್ಲಿ ರಜೆ ನೀಡಿರೋದು ಪೋಷಕರನ್ನು ಕೂಡ ಗಲಿಬಿಲಿ ಮಾಡುವಂತೆ ಮಾಡಿದೆ. ತಾಲೂಕಿನ ಕ್ಲಸ್ಟರ್ ಮಟ್ಟದ ಶಾಲೆಗೆ ರಜಾ ನೀಡಿದ್ರೆ ಕೆಲವು ಭಾಗದಲ್ಲಿ ರಜೆ ನೀಡಿಲ್ಲ. ಇದು ಕೂಡ ಗೊಂದಲಕ್ಕೆ ಕಾರಣವಾಗಿದೆ. ಇದರ ಬದಲು ಕೊಡಗು ಜಿಲ್ಲಾಧಿಕಾರಿಗಳೇ ರಜೆ ನೀಡಿದರೆ ಉತ್ತಮ ಅನ್ನೋ ಮಾತು ಕೊಡಗಿನಲ್ಲಿ ಕೇಳಿ ಬರ್ತಾ ಇದೆ.
ಈಗ ರಜೆ ಕೊಟ್ಟಿದ್ದು ತುಂಬ ಪ್ರಾಬ್ಲಮ್ ಆಗಿದೆ. ಯಾಕೆಂತ ಹೇಳಿದರೆ, ನಿನ್ನೆ ನೈಟೇ ಅವರು ಡಿಸೈಡ್ ಮಾಡಬೇಕಿತ್ತು, ವೆದರ್ ರಿಪೋರ್ಟ್ ನೋಡಿ ಅದನ್ನು ಡಿಸೈಡ್ ಮಾಡಬೇಕಾಗಿತ್ತು. ಬಟ್ ಬೆಳಿಗ್ಗೆ ಕೊಟ್ಟು ಅವರಿಗೆ 8:30ಗೆ ಎಲ್ಲ ಮಕ್ಕಳು ಶಾಲೆಗೆ ಹೋಗುವಾಗ, 10th students, specially 10th ಸ್ಟೂಡೆಂಟ್ಸ್ಗೆ special classes ಇರೋದ್ರಿಂದ ಅವರು ಬೆಳಿಗ್ಗೆ 6:45ಗೆಲ್ಲ ಕಾಕತ್ಕೋನು, ಬೇತ್ರಿ ಆ ಸೈಡಿಂದೆಲ್ಲ ಬರೋ ಮಕ್ಕಳೆಲ್ಲ ಬೆಳಿಗ್ಗೆ ಹೊರಟು ಬಂದಿದ್ದಾರೆ. ತುಂಬ ತೊಂದರೆ ಆಗಿದೆ ಆ ಮಕ್ಕಳಿಗೆ. ಅವರ ಕ್ಲಾಸ್ ಟೆಸ್ಟ್ಗಳು ಆಗ್ತಾ ಇದೆ. ಇದೆಲ್ಲ ಇರುವಾಗ ಅದಕ್ಕೆ ಪ್ರಿಪೇರ್ ಆಗಿ ಬೆಳಿಗ್ಗೆ ಪೇರೆಂಟ್ಸ್ ಇದ್ದು ಅವರನ್ನು ರೆಡಿ ಮಾಡಿ ಎಲ್ಲ ಕಳಿಸುವಾಗ ಎಷ್ಟು ಇದು ಭಾರಿ ಇದಾಯಿತು ಮಕ್ಕಳಿಗೆ. ಈ ಸಲ ಸ್ಕೂಲಿಗೆ ಬಂದ ಮೇಲೆ ಸ್ಕೂಲ್ ಗೇಟಿಂದ ಮತ್ತೆ ಮಕ್ಕಳನ್ನ ಕಳಿಸಿದ್ದಾರೆ ರಜೆ ಅಂತ ಹೇಳಿ. ಅದನ್ನ ಯಾರು ಆಫೀಸರ್ಸ್ ಇದ್ದಾರೆ, ಫಸ್ಟೇ ಡಿಕ್ಲೇರ್ ಮಾಡಬೇಕಿತ್ತು. ಬಿಫೋರ್ 7, 6:30ಗೆ ಹಾಗೆ ಅಟ್ಲೀಸ್ಟ್ ಒಂದು ಮೆಸೇಜ್ ಹಾಕಿದ್ರೆ ಗೊತ್ತಾಗ್ತಿತ್ತು, ಪೇರೆಂಟ್ಸ್ಗಾಗಲಿ ಮಕ್ಕಳಿಗಾಗಲಿ ಗೊತ್ತಾಗ್ತಿತ್ತು. ಯಾವುದನ್ನು ಕೂಡ ಮಾಡಲಿಲ್ಲ. ನೆಕ್ಸ್ಟ್ ಇದಕ್ಕೆ ಹೇಳುವ ಒಂದು ರಿಕ್ವೆಸ್ಟ್, ಎಂತ ಇದ್ರೂ ಕೂಡ ನಮ್ಮ DC ಅವರು ಬೆಟರ್, ಅವರು ಇದನ್ನು ತಗೊಳ್ಳೋದು ಒಳ್ಳೇದು.
ಹಾಲಿಡೇಸ್ ಕೊಡಬೇಕಾ ಬೇಡ ಅನ್ನೋದನ್ನ ಡಿಕ್ಲರೇಷನ್ ಅವ್ರು ತಗೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಚಿಕ್ಕ ಮಕ್ಕಳಿಗೆ ಕೂಡ ತೊಂದರೆ ಆಗಿದೆ ಪಾಪ. ಸಣ್ಣ ಮಕ್ಕಳು ಕೂಡ, ಅಷ್ಟು ದೂರದಿಂದ ಬರುವ ಮಕ್ಕಳು 7, 7:30ಗೆಲ್ಲ ಹೊರಟು ಬಂದಿದ್ದಾರೆ ಮಕ್ಕಳು.
ಒಟ್ಟಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ನೀಡಿದ ವಿಚಾರದಲ್ಲಿ ಗೊಂದಲ ಉಂಟಾಗಿದ್ದು, ಇನ್ನು ಮುಂದೆ ರಜೆಯ ನಿರ್ಧಾರವನ್ನ ಕೊಡಗು ಜಿಲ್ಲಾಧಿಕಾರಿಗಳೇ ತೆಗೆದುಕೊಳ್ಳುವುದು ಉತ್ತಮ ಅನ್ನೋದು ಕೊಡಗು ಜಿಲ್ಲೆಯ ಪೋಷಕರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲುಮನೆ, KODAGU CHANNEL, Madikeri.